ನಮಸ್ಕಾರ, ಸಂಘಶಕ್ತಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೋಡಿ, 1947 ಇಸ್ವಿ ಸ್ವತಂತ್ರ ಬಂದಾಗ ನಮಗೆ ಅನೇಕ ಸಂಘದ ವಿವಿಧ ಮಜಲುಗಳು ಆರಂಭ ಆಗ್ತಾ ಹೋಯಿತು. ಅಂದರೆ ಬೇರೆ ಬೇರೆ ವಲಯಗಳಲ್ಲಿ ಸಂಘದ ಒಂದು ವಿಚಾರಧಾರೆ ಇರುವಂಥ ಸಂಘಟನೆಗಳು ಆರಂಭ ಆಯಿತು. ವಿದ್ಯಾರ್ಥಿ ಪರಿಷತ್ತು, ಮಜ್ದೂರ್ ಸಂಘ, ರಾಷ್ಟ್ರ ಸೇವಿಕ ಸಮಿತಿ, ವನವಾಸಿ ಕಲ್ಯಾಣ, ಈ ರೀತಿ. ಆದರೆ ರಾಜಕೀಯವಾಗಿ ಸಹ ಸಂಘ ಇದಕ್ಕೆ ಇರಲಿಲ್ಲ. ಆದರೆ ಯಾವುದೇ ಒಂದು ರಾಷ್ಟ್ರ ಪ್ರಬಲವಾಗಿರ್ಬೇಕಾದ್ರೆ ರಾಜಕೀಯದಲ್ಲಿ ತನ್ನ ನಿಲುವು ಇಲ್ಲ ಅಂದರೆ, ಅಥವಾ ತನ್ನ ಒಂದು ಸ್ಪಷ್ಟ ವಿಚಾರಧಾರೆ ಇರುವಂಥ ಒಂದು ಪಕ್ಷ ಅದರಲ್ಲಿ ಇಲ್ಲ ಅಂದರೆ ಅಲ್ಲೇನು ಮಾಡೋಕ್ಕಾಗಲ್ಲ. ಯಾಕಂದರೆ ಪವರಲ್ಲಿ ಇರೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಇದನ್ನೆಲ್ಲ ಮನ್ಗೊಂಡು ನಮ್ಮ ಭಾರತೀಯ ವಿಚಾರ ಅಥವಾ ಹಿಂದೂ ವಿಚಾರಗಳಿರುವಂಥ ಒಂದು ಪಕ್ಷ ಅಗತ್ಯವಾಗಿ ಮುಂಚೂಣಿಯಲ್ಲಿ ಬರಬೇಕು ಅಂತ. ಇನ್ಫ್ಯಾಕ್ಟ್ ಬಹಳ ಹಿಂದೆಯಿಂದ ಹಿಂದೂ ಮಹಾಸಭಾ ಪೊಲಿಟಿಕಲ್ ಪಾರ್ಟಿಯಾಗಿ ಗುರುತಿಸ್ಕೊಂಡಿದ್ದು ಮತ್ತು ಸಂಘ ಸಹ ಅದಕ್ಕೆ ಅನೇಕ ರೀತಿಯಲ್ಲಿ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದು. ಆದರೆ 1945 ನಂತರ ಹಿಂದೂ ಮಹಾಸಭಾದ ಒಂದು ಪೊಲಿಟಿಕಲ್ ಪಾರ್ಟಿ ಕಮ್ಮಿ ಆಗ್ತಾ ಹೋಯಿತು. ಅದರ ವಾಯ್ಸು ಅಥವಾ ಅದರ ರೂಪುರೇಷ್ಮೆಗಳು ಕಮ್ಮಿ ಆಗ್ತಾ ಇದ್ದನ್ನು ಗಮನಿಸಿದ್ರು. ಹೀಗಿರ್ಬೇಕಾ ಇಂಥ ಸಂದರ್ಭದಲ್ಲಿ ಯಾವ ಒಂದು ವಿಚಾರಧಾರೆಯನ್ನು ಮುಂಚೂಣಿಯಲ್ಲಿ ಇಟ್ಕೊಂಡು ನಾವು ಮಾಡಬೇಕು ಅಂತ ಆಲೋಚನೆಯಲ್ಲಿ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ, ಹಿಂದೂ ಮಹಾಸಭಾದಲ್ಲೂ ಇದ್ದರು, ಸಂಘದ ಒಡನಾಟದಲ್ಲೂ ಇದ್ದಂಥವ್ರು, ಅವರು ನಮ್ಮ ಎರಡನೇ ಸರ್ಸಂಘ ಚಾಕರ್ ಅಂತ ಗುರೂಜಿಯವ್ರನ್ನ ಬಂದು ಭೇಟಿ ಮಾಡಿ, ನಾವು ಯಾಕೆ ಈ ಥರ ಒಂದು ಪೊಲಿಟಿಕಲ್ ಪಾರ್ಟಿ ನಮ್ಮ ವಿಚಾರಧಾರೆ ಇರುವಂಥದ್ದು ಆರಂಭ ಮಾಡಬೇಕು ಅಂತ, ಇನ್ಫ್ಯಾಕ್ಟ್ ಸಂಘನೂ ಆಲೋಚನೆಯಲ್ಲಿದ್ದಾಗ ಇದರೆಲ್ಲ ಪರಿಣಾಮನೇ ಅಕ್ಟೋಬರ್ 21, 1951ನೇ ಇಸ್ವಿಯಲ್ಲಿ ಭಾರತೀಯ ಜನಸಂಘ ಇದು ಆರಂಭ ಆಗಿದ್ದು. ಅಂದರೆ ಜನಸಂಘ ಅಂತ ನಾವೇನು ಹೇಳ್ತೀವಿ ಅದು ಆರಂಭ ಆಗಿದ್ದು. ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರೇ ಇದರ ಮೊದಲ ಅಧ್ಯಕ್ಷರಾಗಿ ನಡೆಸ್ಕೊಟ್ರು. ಇನ್ಫ್ಯಾಕ್ಟ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ತುಂಬ ದೊಡ್ಡ ಹೋರಾಟವನ್ನು ಮಾಡಿ ಬಾಂಗ್ಲಾವನ್ನು ಪಾಕಿಸ್ತಾನಿಗೆ ಪೂರ್ತಿ ಕೊಟ್ಬಿಡಬೇಕು ಅಂದಾಗ ಅದ್ರ ಹೋರಾಟ ಮಾಡಿ ಅದ್ರ ವಿರುದ್ಧ ಎಲ್ಲ ಮಾಡಿದಂಥವ್ರು ಇದು. ಇದನ್ನು ಗಮನಿಸಿ ಗಾಂಧೀಜಿಯವರು ನೆಹರು ಅವರ ಒಂದು ಕ್ಯಾಬಿನೆಟ್ ಇದರಲ್ಲಿ ಅವ್ರಿಗೊಂದು ಮಂತ್ರಿಗಿರಿಯನ್ನು ಕೊಡ್ತಾರೆ. ಆದರೆ ನೆಹರು ಅವರ ಹಿಂದೂ ಗಳ ಮೇಲೆ ಇದ್ದಂಥ ಒಂದು ವಿಚಾರಧಾರೆಯಲ್ಲಿ ಯಾವುದೇ ಥರ ಕೋಆಪರೇಟಿವ್ ಆಗಿಲ್ಲ ಮತ್ತು ಪಾಕಿಸ್ತಾನ ಮೇಲೆ ತುಂಬ ಒಲವು ತೋರಿಸ್ತಾ ಇದ್ದಿದ್ದು, ಇದ್ರ ವಿರುದ್ಧವಾಗಿ ಅದಕ್ಕೆ ರಾಜೀನಾಮೆಯನ್ನು ಕೊಟ್ಟು ಮುಂದೆ ಅವರು ಪ್ರಬಲವಾಗಿ ಬೇರೆ ಬೇರೆ ಸಣ್ಣ ಸಣ್ಣ ಪಕ್ಷಗಳನ್ನೆಲ್ಲ ಜೋಡಿಸ್ಕೊಂಡು ಒಂದು ನ್ಯಾಷನಲ್ ಡೆಮೋಕ್ರೆಟಿಕ್ ಫ್ರಂಟ್ ಅನ್ನೋ ರೀತಿಯಲ್ಲಿ ಇನ್ಫಾರ್ಮಲ್ ಆಗಿ ಅವರು ಅಪೋಸಿಷನ್ ಲೀಡರ್ ಥರ ಕಾರ್ಯವನ್ನು ನಿರ್ವಹಿಸ್ತಾರೆ. ಹೀಗೆ ತಮ್ಮ ಮೊದಲ ಆರಂಭದ ಮೊದಲ ವರ್ಷದಲ್ಲೇ ಸಂಘ ರಾಜಕೀಯವಾಗಿ ಯಾವ ರೀತಿಯ ಇರಬೇಕು ಅಂತ ಆಲೋಚನೆ ಮಾಡ್ಕೊಂಡು ಬಂದಿದ್ದೇ ಜನಸಂಘ. ಮುಂದೆ ಜನಸಂಘ ಹೇಗೆ ಭಾರತೀಯ ಜನತಾ ಪಾರ್ಟಿ ಆಯಿತು ಅಂತ ಅನೇಕ ಕಥೆಗಳನ್ನು ತಿಳಿಸ್ಕೊಡ್ತೀನಿ. ಸದ್ಯಕ್ಕಿಷ್ಟಿರಲಿ. ನಮಸ್ಕಾರ.